ಹಾಯ್ ಫ್ರೆಂಡ್ಸ್, ಇದು ನೈಟಲ್ಲಿ ಸಬ್ಜಾ ಸೀಡ್ಸನ್ನು ನೆನೆಸ್ಕೊಳ್ತಾ ಇದ್ದೀನಿ. ಸಬ್ಜಾ ಸೀಡ್ಸನ್ನು ಒಂದು ಸ್ಪೂನ್ ಹಾಕ್ಬಿಟ್ಟು ಮುಳುಗೋ ಅಷ್ಟು ನೀರು ಹಾಕಿ ಇಡೀ ನೈಟು ನೆನೆಲಿಕ್ಕೆ ಬಿಡೋಣ. ಇದು ಯಾವ ರೀತಿ ತೊಗೊಬೇಕು ಮತ್ತು ಇದರ ಬೆನಿಫಿಟ್ಸ್ ಏನು ಅನ್ನೋದು ತಿಳ್ಕೊಳ್ಳೋಣ. ಸಬ್ಜಾ ಸೀಡ್ಸ್ ತೊಗೊಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಫಾಸ್ಟಾಗಿ ನಮಗೆ ಕೊಲೆಸ್ಟ್ರಾಲ್ ಕರಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ weight loss ಮಾಡುವಾಗ ನಮಗೆ ಬಾಡಿ ಹೀಟ್ ಆದಾಗ ತಂಪಾಗೋದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಲೋ ಕ್ಯಾಲೋರಿ ಇರುತ್ತೆ. ಹಾಗೆಯೇ ಇದನ್ನು ಕುಡಿಯೋದ್ರಿಂದ weight loss ಮಾಡುವಾಗ ನಮಗೆ ಹೊಟ್ಟೆ ಹಸಿವು ಆಗೋದು ತುಂಬ ತುಂಬ ಹೊತ್ತು ನಿಯಂತ್ರಣ ಮಾಡುತ್ತೆ ಅಂತಲೇ ಹೇಳ್ಬೋದು. ತಿಂಡಿ ಬದಲು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೂ ಎಳ್ನೀರಲ್ಲಿ ನೆನೆಸಿ ತಿಂದರೆ ಅಂತೂ ಇನ್ನೂ ಒಳ್ಳೆಯದು. ನಾನು ಎಳ್ನೀರು ಇರಲಿಲ್ಲ, ಹಾಗೆಯೇ ಅದಕ್ಕೆ ಒಂದು ನಿಂಬೆಹಣ್ಣನ್ನು ಸೇರಿಸಿ ತಿನ್ನೋದ್ರಿಂದ ಬಾಡಿಯಲ್ಲಿರುವಂತಹ ಉಷ್ಣ ನಮಗೆ ಕಮ್ಮಿ ಆಗುತ್ತೆ. ಅದರಲ್ಲೂ ಈ ಬೇಸಿಗೆಯಲ್ಲಿ weight loss ಮಾಡುವಾಗ ಬಿಸಿ ನೀರೆಲ್ಲ ಕುಡಿತೀವಲ್ವ, ಆದ್ದರಿಂದ ಬಾಡಿ ತುಂಬ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಬೆಳಗಿನ ತಿಂಡಿಗೆ ನೋಡಿ ಬನ್ಸಿ ರವೆ ಹಾಕಿ ತರಕಾರಿ ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೆ. ಹಾಗೆ ಸೌತೆಕಾಯಿ, ಇದಿಷ್ಟು ಬೆಳಗಿನ ಬ್ರೇಕ್ಫಾಸ್ಟ್ ಇತ್ತು. ಈ ಬನ್ಸಿ ರವೆ ಉಪ್ಪಿಟ್ಟನ್ನು ಎರಡು ಮೂರು ಬಾರಿ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಆದ್ದರಿಂದ ನಾನು ತೋರಿಸಲಿಲ್ಲ. ನೀವು ಯಾರಾದರೂ ನೋಡಬೇಕಾದ್ರೆ ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಆಗಿದೆ ನೋಡಿ. ಈಗ ಮಧ್ಯಾಹ್ನದ ಊಟಕ್ಕೆ ಬೆಳಗ್ಗೆ ತಿಂಡಿ ತಿಂದಿದ ನಂತರ ಮಧ್ಯಾಹ್ನದ ಊಟಕ್ಕೆ ನೋಡಿ ಚಪ್ಪರದವರೆಕಾಯಿ ಇತ್ತು. ಚಪ್ಪರದವರೆಕಾಯಿ ಬಸ್ಸಾರು ಮಾಡೋಣ, ಮುದ್ದೆ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಈ ರೀತಿ ಇರುತ್ತೆ ಇವತ್ತು. ಹಾಗೆಯೇ ಈ ಚಪ್ಪರದವರೆಕಾಯಿ ಬಸ್ಸಾರನ್ನು ನಮ್ಮ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರೆ, ನಮ್ಮಮ್ಮ ಯಾವ ರೀತಿ ಸುಲಭ ವಿಧಾನದಲ್ಲಿ ಮಾಡ್ತಾಯಿದ್ರು ಅನ್ನೋದನ್ನು ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಹೆಸರು ಕಾಳು ಹಾಕ್ಕೊಂಡು ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ತೊಳೆದಿರೋಂತಹ ಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ನೀವು ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರು ಓಕೆ, ಕೆಲವರು ಓಪನ್ ಪಾತ್ರೆಯಲ್ಲಿ ಬೇಯಿಸ್ತಾರೆ, ಬಟ್ ಟೈಮ್ ಸೇವ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಹಿಂಗೆ ಮಾಡ್ತೀನಿ. ಚಪ್ಪರದ ಅವರೆಕಾಯನ್ನು ತೊಳೆದು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಎರಡೇ ಎರಡು ವಿಷಲ್ ತೆಗೆಸ್ಕೊಳ್ಳೋಣ, ಸಾಕು, ಪರ್ಫೆಕ್ಟಾಗಿ ಬೇಯುತ್ತೆ. ನೀರಿಗೆ ಬಂದರೆ ಸೊ ಚಪ್ಪರದ ಅವರೆಕಾಯಿ ಮತ್ತು ಕಾಳು ಎಷ್ಟು ಮುಳುಗುತ್ತೋ ಅಷ್ಟು ನೀರನ್ನು ಹಾಕ್ಬಿಟ್ಟು ನಾನು ಹಿಂದೆ ಹೇಳ್ದಾಗೆ ಎರಡು ವಿಷಲ್ ತೆಗೆಸ್ಕೊಳ್ಳಿ ಸಾಕು, ಕರೆಕ್ಟಾಗಿ ಬೆಂದ್ಕೊಳ್ಳುತ್ತೆ. ಆ ಬೇಯೋ ಅಷ್ಟರಲ್ಲಿ ಈರುಳ್ಳಿಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದು ಮೂರು ನಾಲ್ಕು ಈರುಳ್ಳಿಯನ್ನು ತೊಗೊಂಡಿದ್ದೀನಿ.
ಸಾಂಬಾರಿಗೆ ಮತ್ತು ಸೊಪ್ಪು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿನ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ರಫಾಗಿ ಕಟ್ ಮಾಡ್ಕೊಳ್ತೀನಿ. ಒಂದು ಎರಡು ಈರುಳ್ಳಿನ ನಾವು ಸಾಂಬಾರು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಮೇಲೆ ನೀವು ಕಟ್ ಮಾಡ್ಕೊಳ್ಳಿ. ನಾನು ಮೂರು ಜನಕ್ಕೆ ಎರಡು ಟೈಮ್ಗಾಗಷ್ಟು ಬಸ್ಸಾರು ರೆಡಿ ಮಾಡ್ತಾಯಿದ್ದೀನಿ, ನೈಟ್ಗೆ ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳಿ. ನೋಡಿ, ಎರಡು ಈರುಳ್ಳಿ ರಫಾಗಿ ಕಟ್ ಮಾಡಿ, ಇದು ಸೊಪ್ಪು ಒಗ್ಗರಣೆ ಮಾಡ್ತೀವಲ್ವ, ಬೇಳೆ ಮತ್ತು ಚಪ್ಪರದ ಅವರೆಕಾಯಿ, ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಬೆಳ್ಳುಳ್ಳಿಯನ್ನು ಅದನ್ನು ಸಹ ಬಿಡಿಸಿಟ್ಕೊಂಡಿದ್ದೀನಿ. ನಮಗೆ ಬಸ್ಸಾರು ಮಾಡಬೇಕಾದ್ರೆ ಈರುಳ್ಳಿ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ತಕ್ಷಣ ಬೇಗ ಮಾಡ್ಕೊಳ್ಬೋದು. ಎಲ್ಲ ಬೇಯೋ ಅಷ್ಟರಲ್ಲಿ ನೀವು ಸೊಪ್ಪೇ ಆಗಿರ್ಬೋದು, ಬೇರೆ ತರಕಾರಿ ಬಸ್ಸಾರೇ ಆಗಿರ್ಬೋದು, ಈ ರೀತಿ ಮಾಡ್ಕೊಳ್ಳಿ. ಅದು ಬೇಯೋ ಅಷ್ಟರಲ್ಲಿ ಮಧ್ಯಾಹ್ನ ನೋಡಿ ಊಟಕ್ಕೆ ಮುಂಚೆ ನೀರನ್ನು ತೊಗೊತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡೋವಾಗ ನಾನು ಪ್ರತಿಯೊಂದು ವೀಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಒಂದು ಸುಮಾರು ಒಂದು ನಾಲ್ಕು ಲೀಟ್ರ್ ನೋಡಿ ಈ ರೀತಿ ಮುಟ್ಟಿದ್ರೆ ಬಿಸಿ ಕೈ ತಾಗಬೇಕು, ಅಷ್ಟು ಬಿಸಿ ನೀರನ್ನು ಕುಡೀರಿ ಊಟಕ್ಕೆ ಮುಂಚೆ, ಬೆಳಗ್ಗೆ ಎದ್ಮೇಲೆ ತಿಂಡಿಗೆ ಮುಂಚೆ. ಒಂದೊಂದು ಬೆಳಗ್ಗೆಯಿಂದ ನಾವು ತಿಂಡಿ ಅಷ್ಟೊತ್ತಿಗೆ ಸುಮಾರು ಒಂದು ಲೀಟ್ರ್ ನೀರನ್ನು ಕುಡ್ಕೊಂಡ್ರೆ ಒಳ್ಳೆಯದು. ಅದರಲ್ಲೂ ಈಗ ಸಮ್ಮರ್ ಅಲ್ವಾ, ಬೇಗ ಫ್ಯಾಟನ್ನು ಕಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನೋಡಿ ಈಗ ಬೇಯಿಸಿಟ್ಕೊಂಡಿರೋಂತಹ ಬೇಳೆಯನ್ನು ಬಸ್ಕೊಂಡಿದ್ದೀನಿ. ಬಸ್ಕೊಂಡಿದ ನಂತರ ಖಾರಕ್ಕೆ ಬಂದರೆ ನೋಡಿ ಇಲ್ಲಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒನ್ ಟೀ ಸ್ಪೂನು, ಒಂದು ನಾಲ್ಕೈದು ಕಾಳಾಗಷ್ಟು ಮೆಂತ್ಯ, ಖಾರಕ್ಕೆ ಅಚ್ಕಾರದ ಪುಡಿ ಒಂದೂವರೆ ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನು ಅರಿಶಿನ, ಹಾಗೆಯೇ ಸ ಒಂದು ನಾಲ್ಕೈದು ಕಾಳು ಮೆಂತ್ಯ ಹಾಕ್ಕೊಳ್ಳಿ. ಮೆಂತ್ಯ ಜಾಸ್ತಿ ಹಾಕಬೇಡಿ, ಕಹಿ ಬಂದ್ಬಿಡುತ್ತೆ. ಇದನ್ನು ಹಾಕ್ಕೊಂಡು ಆಗಲೇ ಬೆಂದಿರೋ ಅಂತಹ ನಾನು ಏನು ಬೇಳೆ ಮತ್ತು ಕಾಳುಗಳನ್ನು ಹಾಕ್ಕೊಂಡೆ. ಈಗ ಸ್ವಲ್ಪ ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕ್ವಾಂಟಿಟಿ ತೋರಿಸಿದ್ನಲ್ಲ ಅಷ್ಟು ಹಾಕ್ಕೊಂಡು, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಕಟ್ ಮಾಡಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಬಸ್ಸಾರಿಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕೋದ್ರಿಂದನೇ ಬಸ್ಸಾರು ಟೇಸ್ಟ್ ಬರೋದು. ಹಾಗೆಯೇ ಸೊಪ್ಪು ಒಗ್ಗರಣೆಗೆ ಅಂತ ಹೇಳಿ ಎರಡು ಒಣಮೆಣಸಿನ್ಕಾಯಿ ಹಾಕಿ, ಬೆಂದಿರೋ ಅಂತಹ ಬೇಳೆ ಮತ್ತು ಚಪ್ಪರದ ಅವರೆಕಾಯಿ ಹಾಕಿ, ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಸೊಪ್ಪಲ್ಯ ರೆಡಿ ಆಯಿತು. ಹಾಗೆ ಖಾರ ನೋಡಿ ಇಷ್ಟು ರುಬ್ಕೊಂಡು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಗರ್ರ ಅಂತ ಹನ್ಸ್ಕೊಂಡ್ರೆ ಸಾಕು. ಜಾಸ್ತಿ ನುಣ್ಣಗೆ ರುಬ್ಲಿಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಅದು ಸೊಪ್ಪು ಸೊಪ್ಪು ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಸಾಂಬಾರು ಈ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ಅಂದರೆ ಜಾಸ್ತಿ ನೀರು ಸಾರು ಮಾಡಬೇಡಿ, ಗಟ್ಟಿನೂ ಮಾಡಬೇಡಿ, ಒಂದು ಲಿಮಿಟಾಗಿ ನೋಡಿ ಇಷ್ಟು ಮಾತ್ರ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಕೊನೆಯದಾಗಿ ರುಚಿ ನೋಡಿ ಸ್ವಲ್ಪ ಉಪ್ಪು ಬೇಕನ್ನಿಸ್ತು ಹಾಕಿ ಸಾಂಬಾರನ್ನು ಕುದಿಲಿಕ್ಕೆ ಇಟ್ಕೊಳ್ಳೋಣ. ಅನಂತರ ಸ್ವಲ್ಪ ಮಜ್ಜಿಗೆನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಮ್ಮರ್ ಅಲ್ವಾ, ಜಾಸ್ತಿ ಜ್ಯೂಸು ಮಜ್ಜಿಗೆಯಲ್ಲೇ ಕಾಲ ಆಗಿಬಿಡುತ್ತೆ, ಊಟ ಅಂತೂ ಕಮ್ಮಿನೇ ಸೇರೋದು.
ಸೊ ಮಜ್ಜಿಗೆನೂ ರೆಡಿಯಾಗಿದೆ. ಹಾಗೆ ಊಟಕ್ಕೆ ಅಂತ ಹೇಳಿ ಸೌತೆಕಾಯಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಾಡಿ ಡಿಹೈಡ್ರೇಷನ್ ಆಗ್ತಾನೆ ಇರುತ್ತೆ, ಸ್ವಲ್ಪ ನೀರು ಕುಡಿಯೋದು, ಸೌತೆಕಾಯಿ ತಿನ್ನೋದು, ಈ ರೀತಿ ನಾವು ಅಭ್ಯಾಸಗಳನ್ನು ಇಟ್ಕೋಬೇಕು. ಸಮ್ಮರ್ ಅಲ್ವಾ, ಸೊ ಸಮ್ಮರಲ್ಲಿ ತುಂಬಾ ಇದು ನೋಡಿ. ಈಗ ಈ ಲೈಟರು ತುಂಬ ಒಂದು ಹತ್ತು ವರ್ಷ ಆಗಿಬಿಟ್ಟಿದೆ. ಆಗಾಗ ಅದು ವರ್ಕ್ ಆಗಲ್ಲ, ಆ ರೀತಿ ಬಿಸಿಯಲ್ಲಿ ಇಟ್ಟರೆ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಹಾಗೆಯೇ ನೋಡಿ ಮುದ್ದೆಗೂ ಸಹ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಕುದೀತು, ಸಾಂಬಾರಿಗೆ ಒಗ್ಗರಣೆಯನ್ನು ಕೊಟ್ಟೆ, ಸಾಂಬಾರು ರೆಡಿ ಆಯಿತು. ರೈಸು ನಾನು ಮಧ್ಯಾಹ್ನ ತಿನ್ನಬೇಕು ಅಂತಲೂ ಒಂದು ಸಲ ತಿಂತೀನಿ ಅಂತಲೂ ಒಂದು ಸಲ ಅಷ್ಟೇ, ನಾನು ಕಮ್ಮಿನೇ ತಿನ್ನೋದು. ಹಾಗೆಯೇ ನೋಡಿ ಮುದ್ದೆನೂ ರೆಡಿ ಆಯಿತು. ಮುದ್ದೆ ಸ್ವಲ್ಪ ನಾನು ಜಾಸ್ತಿನೇ ತಿಂತೀನಿ ಬಸ್ಸಾರು ಅಂದರೆ. ಮನೆಯವ್ರಿಗೆ ನನಗೆ ನಾನೊಂದು ಚಿಕ್ಕ ಮುದ್ದೆ, ಮನೆಯವ್ರಿಗೊಂದು ದಪ್ಪ ಮುದ್ದೆ ಮಾಡಿದೆ. ಮಗಳು ಆಲ್ಮೋಸ್ಟು ಅವಳು ಮುದ್ದೆ ತಿನ್ನೋದಿಲ್ಲ, ನೈಟಲ್ಲಿ ಚಪಾತಿ ತಿಂತಾಳೆ ಅಷ್ಟೇ. ಸೊ ಆದ್ದರಿಂದ ನಮ್ಮಿಬ್ಬರಿಗೆ ಅಂತ ಮುದ್ದೆ ಮಾಡ್ಕೊಳ್ತೀನಿ. ಈಗ ಬಿಸಿ ಬಿಸಿ ಮುದ್ದೆನೂ ಸಹ ರೆಡಿಯಾಗಿದೆ, ಬಸ್ಸಾರು. ಇವತ್ತಿನ ಈ ರೆಸಿಪಿ ಈ ರೀತಿ ಇತ್ತು ಫ್ರೆಂಡ್ಸ್. ನನ್ನ ಡಯೆಟ್ ರೆಸಿಪಿ ಹಾಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಈ ರೀತಿ ಇತ್ತು ಇವತ್ತು. ಸೊ ಹಾಗೆಯೇ ಒಂದು ಮಾವಿನಹಣ್ಣಿತ್ತು ಬಸ್ಸಾರಿಗೆ. ನಮ್ಮ ಹಳ್ಳಿ ಸೈಡಲ್ಲಿ ಮಾವಿನಹಣ್ಣು ಅಂದರೆ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತಾರೆ, ಕಾಂಬಿನೇಷನ್ ಅದು. ಸೊ ಓಕೆ ಫ್ರೆಂಡ್ಸ್, ನೋಡಿ ಮಧ್ಯಾಹ್ನ ಊಟ ಬಸ್ಸಾರು, ಮಜ್ಜಿಗೆ, ಹಾಗೆಯೇ ರೈಸ್ ಒಂದು ಸ್ವಲ್ಪ ಇತ್ತು, ಅದಷ್ಟೇ ರೈಸ್ ಮಾಡಲಿಲ್ಲ, ಮಗಳಿಗೆ ರೈಸ್ ತಿಂದಳು. ಸೊ ಓಕೆ ಫ್ರೆಂಡ್ಸ್, ಈ ವೆಯ್ಟ್ ಲಾಸ್ ಜರ್ನಿ ನಿಮಗೆ ಇಷ್ಟ ಆಗಿದೆ ವಿಡಿಯೋ ಅಂದ್ಕೊಳ್ತೀನಿ. ನನ್ನ ವೆಯ್ಟ್ ಎಷ್ಟಿದೆ ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಕ್ಕಣ. ಮಧ್ಯಾಹ್ನ ಊಟದೊಂದಿಗೆ ಈ ವಿಡಿಯೋನ ನಾನು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿಯಿಂದ ಮಧ್ಯಾಹ್ನದ ಊಟದವರೆಗೂ ನನ್ನ ಇವತ್ತಿನ weight loss ಜರ್ನಿ ಈ ರೀತಿ ಇತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಈಗ ಮಧ್ಯಾಹ್ನ ಊಟ ಮುಗೀತು. ಹಾಗೆಯೇ ಸ್ವಲ್ಪ ನಾಲ್ಕು ಗಂಟೆಗೆ ಅಂತ ಹೇಳ್ಬಿಟ್ಟು ಟೀ ಬದಲಾಗಿ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇದಿಷ್ಟನ್ನು ಹಾಕ್ಬಿಟ್ಟು ಕುದಿಸ್ಬಿಟ್ಟು ನೀರನ್ನು ಕುಡಿ ಕುಡಿತೀನಿ. ಯಾವಾಗೂ ಡೈಲಿ ಈ ರೀತಿ ಕುಡಿತೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.